ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಕತೆ ಶುರು ಮಾಡೋಕ್ಕೂ ಮೊದಲು ಯಾರೆಲ್ಲ ಇನ್ನೂ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಕತೆ ಚೆನ್ನಾಗಿದೆ, ಇಷ್ಟ ಆಗ್ತಾ ಇದೆ ಎಂದಾದರೆ ಪ್ಲೀಸ್ ಸಪೋರ್ಟ್ ಮಾಡಿ. ಸಂಪತ್, ನಮ್ಮ ಮನೆ ಹಿಂದಗಡೆ ಒಂದು ಖಾಲಿ ಸೈಟ್ ಇದೆ, ಅಲ್ಲಿ ಹೋಗಿ ಕಬಡ್ಡಿ ಪ್ರಾಕ್ಟೀಸ್ ಮಾಡೋಣ ಬನ್ನಿ, ನಾನು ನಿಮಗೆ ಹೇಳಿಕೊಡುತ್ತೇನೆ ಎಂದು ಸಂಪತ್ನನ್ನು ಬಂದು ಕರೆದನು ಜೀವನ್. ಅವನ ಮಾತು ಕೇಳಿದ ಸಂಪತ್ ಅವನನ್ನೇ ವಿಚಿತ್ರವಾಗಿ ದಿಟ್ಟಿಸಿದನು. ಈಗ ಸ್ವಲ್ಪ ಹೊತ್ತಿನ ಮುಂಚೆಯಷ್ಟೇ ತಾನು ಕರೆದಾಗ ನನಗೂ ಸರಿಯಾಗಿ ಆಡಲು ಬರುವುದಿಲ್ಲ ಎಂದು ಹೇಳಿದವನು ಈಗ ಏಕಾಏಕಿ ಬಂದು ಹೇಳಿಕೊಡುತ್ತೀನಿ ಎಂದು ಕರೆಯುತ್ತಿದ್ದಾನಲ್ಲ ಎನ್ನುವ ಹಾಗೆ ನೋಡುತ್ತಿದ್ದ ಸಂಪತ್. ಅದೇ ಅನುಮಾನ ಹಾಗೂ ಗೊಂದಲದಲ್ಲಿಯೇ, ಆಗಲೇ ಕೇಳಿದ್ದಕ್ಕೆ ನನಗೂ ಸರಿಯಾಗಿ ಆಟ ಬರಲ್ಲ ಅಂದ್ರಲ್ಲ ಜೀವನ್ ಎಂದು ನೇರವಾಗಿ ಪ್ರಶ್ನಿಸಿದರು. ನನಗೆ ಬರೋ ಅಷ್ಟನ್ನೇ ನಿಮಗೂ ಹೇಳಿಕೊಡುತ್ತೇನೆ ಬನ್ನಿ ಸಂಪತ್, ನಿಮ್ಮನ್ನ ಕರೆದುಕೊಂಡು ಬಂದಿರುವುದು ನಾನು, ಹಾಗೆ ನಿಮಗೆ ಅವಮಾನ ಆಗದ ರೀತಿ ನೋಡಿಕೊಳ್ಳುವ ಜವಾಬ್ದಾರಿ ಕೂಡ ನನ್ನದೇ. ನಿಮಗೆ ಆಟ ಬರಲ್ಲ ಎಂದು ಎಲ್ಲರೂ ನಿಮ್ಮನ್ನು ಆಡಿಕೊಂಡು ನಗುವುದನ್ನು ನೋಡೋಕ್ಕೆ ನನಗೆ ಇಷ್ಟವಿಲ್ಲ, ಹಾಗಾಗಿ ನನಗೆ ಬಂದಷ್ಟೇ ನಿಮಗೂ ಹೇಳಿಕೊಡುತ್ತೇನೆ ಬನ್ನಿ ಎಂದನು. ಅವನ ಮಾತಿಗೆ ಖುಷಿಯಾದ ಸಂಪತ್ ಅವನನ್ನು ತಬ್ಬಿಕೊಂಡು, thank you Jeevan, thank you so much. ಹೇಗಪ್ಪ ಈ ಆಟ ಕಲಿಯೋದು ಅಂತ ತುಂಬ ಟೆನ್ಷನ್ ಆಗಿಬಿಟ್ಟಿತ್ತು, ಬಟ್ ಈಗ ಸ್ವಲ್ಪ ರಿಲೀಫ್ ಆಯಿತು ಎಂದು ಇದರ ಹಿಂದಿನ ಅವನ ಉದ್ದೇಶವನ್ನು ತಿಳಿಯದೆ ಅವನಿಗೆ ಧನ್ಯವಾದ ತಿಳಿಸಿದನು ಸಂಪತ್. ನಂತರ ಅವನನ್ನು ಮನೆಯ ಹಿಂದೆ ಇರುವ ಖಾಲಿ ಜಾಗಕ್ಕೆ ಕರೆದುಕೊಂಡು ಬಂದನು. ಮೊದಲು ಕಬಡ್ಡಿ ಕೋರ್ಟ್ ಬರೆದು ಕೋರ್ಟಿನ ಬಗ್ಗೆ ವಿವರಿಸಿದವನು ನಂತರ ಕಬಡ್ಡಿಯಲ್ಲಿ ಎಷ್ಟು ಜನ ಇರುತ್ತಾರೆ, ಮೇನ್ ಪ್ಲೇಯರ್ಸ್ ಎಷ್ಟು, ಎಕ್ಸ್ಟ್ರಾ ಪ್ಲೇಯರ್ಸ್ ಎಷ್ಟು, ಔಟ್ ಆದಾಗ ಹೇಗೆ ರೀಪ್ಲೇಸ್ ಆಗ್ತಾರೆ, ರೈಡಿಂಗ್ಗೆ ಹೋದಾಗ ಹೇಗೆ ಆಕ್ಟಿವ್ ಆಗಿ ಇರಬೇಕು, ಡಿಫೆಂಡರನ್ನು ಹೇಗೆ ಗಮನಿಸಬೇಕು, ಸಿಕ್ಕಿಬಿದ್ದಾಗ ಹೇಗೆ ತಪ್ಪಿಸಿಕೊಳ್ಳಬೇಕು, ಎಷ್ಟು ಜನ ಇರುವಾಗ ಬೋನಸ್ ಸಿಗುತ್ತೆ, ಲಾಬಿಯನ್ನು ಯಾವ ಸಮಯದಲ್ಲಿ ಬಳಸುತ್ತಾರೆ ಎಂದು ಹೇಳಿ ನಂತರ ಡಿಫೆಂಡರ್ ಮಾಡುವಾಗ ರೈಡರ್ನ ಹೇಗೆ ಗಮನಿಸಬೇಕು, ಯಾವ ಸಮಯದಲ್ಲಿ ಟ್ಯಾಕಲ್ ಮಾಡಬೇಕು, ಹಾಗೆ ಆ ಟ್ಯಾಕಲ್ ಎಷ್ಟು ಸ್ಟ್ರಾಂಗ್ ಆಗಿರಬೇಕು, ಬೇರೆಯವರು ಹಿಡಿದಾಗ ಅದಕ್ಕೆ ಮಿಕ್ಕ ಪ್ಲೇಯರ್ಸ್ ಹೇಗೆ ಸಪೋರ್ಟ್ ಕೊಡಬೇಕು, ಯಾವ ಸಮಯದಲ್ಲಿ ರೈಡರ್ನ ಹಿಡಿದಾಗ 2 ಪಾಯಿಂಟ್ಸ್ ಬರುತ್ತೆ, ಆಲ್ಔಟ್ ಆದಾಗ ಸಿಗುವ ಪಾಯಿಂಟ್ಸ್ಗಳ ಬಗ್ಗೆ, ಒಂದು ರೈಡಿಂಗ್ಗೆ ಎಷ್ಟು ನಿಮಿಷ ಟೈಮ್ ಇರುತ್ತದೆ, ಹಾಗೆ ಕಬಡ್ಡಿಯ ಟೈಮ್ ಡ್ಯೂರೇಷನ್ ಬಗ್ಗೆ, ಹೀಗೆ ಹತ್ತು ಹಲವಾರು ರೂಲ್ಸ್ಗಳ ಬಗ್ಗೆ ಪ್ರಾಕ್ಟಿಕಲ್ ಆಗಿ ಹೇಳಿಕೊಟ್ಟನು ಜೀವನ್. ಅವನು ಹೇಳುವ ಪ್ರತಿಯೊಂದು ವಿಷಯವನ್ನು ತುಂಬ ಗಮನವಿಟ್ಟು ಕೇಳಿಸಿಕೊಳ್ಳುವುದರ ಜೊತೆಗೆ ನೋಡಿಕೊಳ್ಳುತ್ತಿದ್ದ ಸಂಪತ್.
ಮಾರನೆಯ ದಿನ ಬೆಳಿಗ್ಗೆ 6 ಗಂಟೆಗೆ ಸಂಪತ್ ಇದ್ದ ರೂಮಿನ ಡೋರ್ ನಾಕ್ ಆದಾಗ ಕಷ್ಟದಿಂದಲೇ ಮಲಗಿದ್ದಲ್ಲಿಂದ ಎದ್ದು ಕುಳಿತವನು ಸಂಪತ್. ನಿನ್ನೆ ಪೂರ್ತಿ ದಿನ ಪ್ರಾಕ್ಟೀಸ್ ಮಾಡಿದ ಕಾರಣ ಅವನಿಗೆ ವಿಪರೀತ ಮೈಕೈ ನೋವು ಕಾಣಿಸಿಕೊಂಡಿತ್ತು. ಹಾಸಿಗೆ ಬಿಟ್ಟು ಏಳುವುದು ಕೂಡ ದೊಡ್ಡ ಕಷ್ಟದ ಕೆಲಸ ಎನ್ನುವ ಹಾಗೆ ಮೈಕೈ ನೋವು ಬಂದಿತ್ತು ಸಂಪತ್ಗೆ. ಬೆಳಿಗ್ಗೆ ಬೆಳಿಗ್ಗೆನೆ ಯಾರು ತೊಂದರೆ ಕೊಡ್ತಾ ಇರೋದು ಎಂದು ಗೊಣಗಿಕೊಳ್ಳುತ್ತಲೇ ಬಂದು ಬಾಗಿಲು ತೆರೆದರೆ ಬಾಗಿಲಲ್ಲಿ ನಗುತ್ತಾ ನಿಂತಿದ್ದ ಜೀವನ್ನನ್ನು ನೋಡಿ, ಯಾಕೆ ಜೀವನ್ ಇಷ್ಟು ಬೆಳಿಗ್ಗೆ ಬೆಳಿಗ್ಗೆನೆ ಬಂದಿದ್ದೀರಾ ಎಂದು ಮೈ ಮುರಿಯುತ್ತಲೇ ಕೇಳಿದನು. ಅದಕ್ಕೆ ಅವನು, 9 ಗಂಟೆಗೆ ಎಲ್ಲರೂ ಗ್ರೌಂಡ್ ಹತ್ತಿರ ಪ್ರಾಕ್ಟೀಸ್ಗೆ ಹೋಗಬೇಕು, ಅದಕ್ಕೆ ಅಲ್ಲಿಗೆ ಹೋಗೋಕ್ಕೂ ಮೊದಲೇ ಸ್ವಲ್ಪ ಹೊತ್ತು ಪ್ರಾಕ್ಟೀಸ್ ಮಾಡೋಣ ಬನ್ನಿ. ಟೈಮ್ ನಮಗೆ ತುಂಬ ಕಮ್ಮಿ ಇರುವುದರಿಂದ ಇರೋ ಟೈಮ್ನಲ್ಲೇ ಅಡ್ಜಸ್ಟ್ ಮಾಡಿಕೊಂಡು ಪ್ರಾಕ್ಟೀಸ್ ಮಾಡಬೇಕು. ಪ್ರಾಕ್ಟೀಸ್ ಮೇಕ್ಸ್ ಮ್ಯಾನ್ ಪರ್ಫೆಕ್ಟ್ ಅಂತ ಕೇಳಿಲ್ವಾ? ಅದಕ್ಕೆ ಬೇಗ ಬೇಗ ಫ್ರೆಶ್ ಆಗಿ ಬನ್ನಿ ಹೋಗೋಣ ಎಂದು ಅವಸರ ಮಾಡಿದನು ಜೀವನ್. ಅವನ ಮಾತು ಕೇಳಿದ ಸಂಪತ್ ಗಾಬರಿಯಲ್ಲಿ, ಏನು ಇಷ್ಟು ಬೆಳಿಗ್ಗೆ ಬೆಳಿಗ್ಗೆನೆ ಪ್ರಾಕ್ಟೀಸಾ ಎಂದು ಟೈಮ್ ನೋಡಿದರೆ 6 ಗಂಟೆಯಾಗಿತ್ತು. ಇಲ್ಲ ಜೀವನ್, ನನ್ನ ಕೈಯಲ್ಲಿ ಆಗಲ್ಲ. ನಿನ್ನೆ ಒಂದು ದಿನ ಪ್ರಾಕ್ಟೀಸ್ ಮಾಡಿರುವುದಕ್ಕೆ ಮೈಕೈ ನೋವು ಬಂದು ಬಿಟ್ಟಿದೆ. ಅದಕ್ಕೆ ಇವತ್ತೊಂದು ದಿನ ರೆಸ್ಟ್ ಮಾಡಿ ನಾಳೆಯಿಂದ ಮಾಡೋಣ ಎಂದು ಗೋಳಾಡುವವನ ಹಾಗೆ ಹೇಳಿದ ಸಂಪತ್ ಮಾತು ಕೇಳಿ ವ್ಯಂಗ್ಯವಾದ ನಗು ಮೂಡಿತ್ತು ಜೀವನ್ ಮುಖದಲ್ಲಿ. ನಿನ್ನ ಕೆಪಾಸಿಟಿ ಇಷ್ಟೇ ಅನ್ನೋದು ನನಗೆ ಗೊತ್ತಿತ್ತು ಕಣೋ, ಆದರೂ ಆ ಆಕಾಶ್ ನನ್ನ ಮೇಲೆ ಚಾಲೆಂಜ್ ಮಾಡಿದ ಅನ್ನೋ ಒಂದೇ ಒಂದು ಕಾರಣಕ್ಕೆ ನಿನಗೆ ಹೇಳಿಕೊಡೋಕೆ ಒಪ್ಪಿಕೊಂಡೆ ಅಷ್ಟೇ ಎಂದು ಮನಸ್ಸಿನಲ್ಲಿಯೇ ಅಂದುಕೊಂಡವನು, ಹಾಗಂದರೆ ಹೇಗೆ ಸಂಪತ್, ಶುರುವಿನ ದಿನಗಳಲ್ಲಿ ಮೈಕೈ ನೋವು ಬರುವುದು ಸಾಮಾನ್ಯ. ಹಾಗಂತ ಪ್ರಾಕ್ಟೀಸ್ ಮಾಡುವುದನ್ನೇ ನಿಲ್ಲಿಸಿ ಬಿಡುವುದಕ್ಕೆ ಆಗುತ್ತಾ? 3-4 ದಿನಗಳವರೆಗೂ ಅಷ್ಟೇ ಇಷ್ಟೊಂದು ನೋವಿರುತ್ತೆ. ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಅದೇ ಸರಿ ಹೋಗುತ್ತೆ. ಉದಾಹರಣೆಗೆ ಜಿಮ್ಗೆ ಸೇರಿದ ಮೊದಮೊದಲು ಹೇಗೆ ಬಾಡಿ ಪೇಯ್ನ್ ಬರುತ್ತೋ ಹಾಗೆ ಇದೂ ಕೂಡ. ಇಷ್ಟಕ್ಕೆಲ್ಲ ರೆಸ್ಟ್ ಮಾಡ್ತೀನಿ ಅಂದರೆ ಹೇಗೆ ಹೇಳಿ? ಇನ್ನೂ ಕಲಿಯೋದು ತುಂಬ ಇದೆ, ಬನ್ನಿ ಬೇಗ ಬೇಗ ಎಂದು ಹೇಳಿ ಅಲ್ಲಿಂದ ಹೋಗಿದ್ದನು ಜೀವನ್. ಆಗ ಸಂಪತ್ ಕೂಡ ವಿಧಿಯಿಲ್ಲದೆ ಜೋತು ಮುಖ ಹೊತ್ತುಕೊಂಡೇ ಅವನ ಹಿಂದೆ ನಡೆದಿದ್ದನು. ತುಂಬು ತೋಳಿನ ರೆಡ್ ಅನಾರ್ಕಲಿ ಡ್ರೆಸ್ ತೊಟ್ಟು ಆಗ ತಾನೇ ಸ್ನಾನ ಮುಗಿಸಿ ತಲೆ ಒರೆಸಿಕೊಳ್ಳುತ್ತಲೇ ಸಂಪತ್ ಹಾಗೂ ಜೀವನ್ ಇದ್ದಲ್ಲಿಗೆ ಬಂದಿದ್ದಳು ನೀತು. ಇಬ್ಬರೂ ಸಹ ಗೇಮ್ ಆಡೋದರಲ್ಲಿ ಬ್ಯುಸಿ ಇದ್ದರು. ಸುಮಾರು ಹೊತ್ತಿನಿಂದ ಪ್ರಾಕ್ಟೀಸ್ ಮಾಡುತ್ತಿದ್ದಾರೆ ಎನ್ನುವುದಕ್ಕೆ ಸಾಕ್ಷಿಯ ಹಾಗೆ ಮುಖ ಹಾಗೂ ಮೈಯಲ್ಲಿ ಹರಿಯುತ್ತಿರುವ ಬೆವರು ಇಬ್ಬರ ಟೀ ಶರ್ಟ್ ತೇವವಾಗಿಸಿತ್ತು. ಅವಳು ಬಂದರೂ ಸಹ ಅವಳ ಮೇಲೆ ಗಮನ ಕೊಡದೆ ಇರೋ ಅಷ್ಟು ಮುಳುಗಿ ಹೋಗಿದ್ದರು ಸಂಪತ್. ಬಾಡಿನ ಸ್ವಲ್ಪ ಹೀಗೆ ಟರ್ನ್ ಮಾಡಿ ಡಿಫೆಂಡರ್ನ ಚೆಸ್ಟ್ ಲೆವೆಲ್ವರೆಗೂ ಕಾಲನ್ನ ಲಿಫ್ಟ್ ಮಾಡಿ ಬ್ಯಾಕ್ ಕಿಕ್ ಮಾಡಬೇಕು ಎಂದು ರೈಡಿಂಗ್ ಮಾಡೋದನ್ನು ನೆಕ್ಸ್ಟ್ ಲೆವೆಲ್ನಲ್ಲಿ ಹೇಳಿಕೊಡುತ್ತಿದ್ದ ಜೀವನ್. ಜೀವನ್ ಪ್ರಣಯ್ನನ್ನು ಸಂಪತ್ ಎಂದು ಕರೆದಿದ್ದನ್ನು ನೋಡಿ ಹುಬ್ಬು ಬೆಸೆದಳು ನೀತು. ಅವಳಿಗೆ ಕಬಡ್ಡಿ ಆಡೋದಕ್ಕೆ ಬರದಿದ್ದ ಕಾರಣ ಜೀವನ್ ಸಂಪತ್ಗೆ ಗೈಡ್ ಮಾಡ್ತಿರೋ ವಿಷಯ ಅವಳ ತಲೆಗೆ ಹೋಗಲಿಲ್ಲ. ಒಂದು ವೇಳೆ ಅದೇನಾದರೂ ಗೊತ್ತಾಗಿದ್ದಿದ್ದರೆ ಈಗಾಗಲೇ ಕಬಡ್ಡಿ ಆಡೋಕೆ ಬರೋ ಪ್ರಣಯ್ಗೆ ಜೀವನ್ ಯಾಕೆ ಹೇಳಿಕೊಡುತ್ತಿದ್ದಾನೆ ಎನ್ನುವ ಮತ್ತೊಂದು ಅನುಮಾನ ಬರುತ್ತಿತ್ತು. ಆದರೆ ಜೀವನ್ ಅವನನ್ನು ಸಂಪತ್ ಅನ್ನೋ ಹೆಸರಿನಿಂದ ಪ್ರಣಯ್ನ ಕರೆದಿದ್ದು ಸರಿಯಾಗಿ ಕೇಳಿಸಿತ್ತು. ಆಗ ಜೀವನ್, ಏನಂದೆ ನೀನು ಈಗ ಎಂದು ಹೇಳಿದವಳ ಮಾತಿಗೆ ಇಬ್ಬರು ಆಡೋದನ್ನ ನಿಲ್ಲಿಸಿ ಅವಳ ಕಡೆ ನೋಡಿದರು. ಆಗ ತಾನೇ ಅರಳಿದ ಕೆಂಪು ಗುಲಾಬಿ ಹೂವಿನಂತೆ ಕಾಣುತ್ತಿರುವ ನೀತುವನ್ನು ನೋಡಿ ಜಗವನ್ನೇ ಮರೆತವರ ಹಾಗೆ ನಿಂತುಬಿಟ್ಟರು ಇಬ್ಬರು. ಇಬ್ಬರ ಎದೆ ಬಡಿತವೂ ಅವಳನ್ನು ಹಾಗೆ ನೋಡಿದ ಖುಷಿಯಲ್ಲಿ ಜೋರಾಗಿ ಬಡಿದುಕೊಳ್ಳುತ್ತಿತ್ತು. ಮುಖದ ಮೇಲೆ ಹರಿಯುತ್ತಿರುವ ಬೆವರನ್ನು ಸಹ ಒರೆಸಿಕೊಳ್ಳುವುದನ್ನು ಮರೆತು ನೋಡುತ್ತಿದ್ದ ಇಬ್ಬರನ್ನು ನೋಡಿ ಗೊಂದಲದಿಂದ ತನ್ನನ್ನೊಮ್ಮೆ ನೋಡಿಕೊಂಡವಳು, ನಾನೇನಾದರೂ ಇವತ್ತು ವಿಚಿತ್ರವಾಗಿ ಕಾಣ್ತಾ ಇದ್ದೀನಾ ಎನ್ನುವ ಹಾಗೆ. ಹೋಯ್, ಏನಾಯ್ತು ಇಬ್ರಿಗೂ, ಯಾಕೆ ಹಾಗೆ ನೋಡ್ತಾ ಇದ್ದೀರಾ ನನ್ನ ಎಂದು ಕೇಳಿದ ನೀತುವಿನ ಮಾತಿಗೆ ಮೊದಲು ವಾಸ್ತವಕ್ಕೆ ಬಂದಿದ್ದೇ ಜೀವನ್. ವಾಸ್ತವಕ್ಕೆ ಬಂದು ಪಕ್ಕದಲ್ಲಿ ತಿರುಗಿ ನೋಡಿದ ಜೀವನ್ಗೆ ಹಾರ್ಟ್ ಅಟ್ಯಾಕ್ ಆಗೋದೊಂದೇ ಬಾಕಿ. ಯಾಕಂದ್ರೆ ಕಣ್ಣರೆಪ್ಪೆಯನ್ನೂ ಮುಚ್ಚೋದನ್ನು ಮರೆತವನ ಹಾಗೆ ಇನ್ನೂ ಅವಳನ್ನೇ ನೋಡುತ್ತಿದ್ದ ಸಂಪತ್ನನ್ನು ನೋಡಿ. ಆಗ ತನ್ನ ಮೊಣಕೈಯಿಂದ ಜೋರಾಗಿ ಅವನ ಹೊಟ್ಟೆಗೆ ತಿವಿದಿದ್ದ ಜೀವನ್ ಕೋಪದಲ್ಲಿಯೇ, ಪ್ರಣಯ್, ನೀತು ಏನೋ ಕೇಳ್ತಾ ಇದ್ದಾಳೆ ಎಂದು ಕೋಪದಲ್ಲಿಯೇ ಹೇಳಿದ. ಅವನು ಗುದ್ದಿದ ಕಡೆ ಹೊಟ್ಟೆ ಹಿಡಿದುಕೊಂಡ ಸಂಪತ್, ಆಹ್, ನೋವಾಯ್ತು ಜೀವನ್, ಅಷ್ಟು ಜೋರಾಗ ತಿವಿಯೋದು ಎಂದು ಗೊಣಗುತ್ತಲೇ, ಏನೇ ನಿನ್ನ ಸಮಸ್ಯೆ ಎಂದು ನೀತುವನ್ನು ಕೇಳಿದ್ದ ಸಂಪತ್. ಸಮಸ್ಯೆ ಇರೋದು ನನ್ನಲ್ಲಿ ಅಲ್ಲ, ನಿಮ್ಮಲ್ಲಿ. ಅಷ್ಟು ಹೊತ್ತಿನಿಂದ ಮಾತಾಡ್ತಾನೆ ಇದ್ರೂ ಒಳ್ಳೆ ಕಿವಿ ಕೇಳದೆ ಇರೋ ಹಾಗೆ ಯಾಕೆ ನನ್ನೇ ನೋಡ್ತಿದ್ರಿ? ನನ್ನ ಮುಖದಲ್ಲಿ ಏನಾದರೂ ಕೋತಿ ಕುಣಿತಿದ್ಯಾ ಅಥವಾ ಇದೇ ಮೊದಲ ಸತಿನ ನನ್ನ ನೋಡ್ತಾ ಇರುವುದು ನೀವು ಎಂದು ಕೇಳಿದಳು. ಅದು ನೀತು, ಇದೇನಂದರೆ ನೀನು ಇಲ್ಲಿಗೆ ಯಾಕೆ ಬಂದೆ ಅಂತ ಯೋಚನೆ ಮಾಡ್ತಾ ಇದ್ದು ಅಷ್ಟೇ. ಅದು ಸರಿ, ಯಾಕೆ ಬಂದಿದ್ದು ಎಂದು ಮಾತು ಮರೆಸಿ ಕೇಳಿದ ಜೀವನ್. ಟೈಮ್ ನೋಡಿ ಎಷ್ಟಾಗಿದೆ ಅಂತ, ಕಾಫಿ ತಿಂಡಿಗೂ ಮನೆಗೆ ಬಂದಿಲ್ವಲ್ಲ, ಅದಕ್ಕೆ ಕರೆದು ಬಾ ಅಂತ ಕಳಿಸಿದ್ರು ಎಂದು ಬಂದ ವಿಷಯ ತಿಳಿಸಿದಳು. ಹಾಂ, ನಾವು ಇನ್ನೇನು ಬರೋದ್ರಲ್ಲಿ ಇದ್ವಿ ಅಲ್ವಾ ಪ್ರಣಯ್ ಎಂದು ಸಂಪತ್ ಕಡೆ ತಿರುಗಿ ಕೇಳಿದಾಗ ಹೌದು ಎನ್ನುವ ಹಾಗೆ ತಲೆಯಾಡಿಸಿದನು ಸಂಪತ್.
ಸರಿ, ಬೇಗ ಬನ್ನಿ, ಎಲ್ಲ ಕಾಯ್ತಾ ಇದ್ದಾರೆ ಎಂದು ಹೇಳಿ ಹೊರಟವಳು ನಂತರ ಮತ್ತೆ ಏನನ್ನೋ ನೆನಪು ಮಾಡಿಕೊಂಡವಳು, ಜೀವನ್, ನೀನು ಆಗಲೇ ಇವನನ್ನು ಸಂಪತ್ ಅಂತ ಯಾಕೆ ಕರೆದಿದ್ದು ಎಂದು ನೇರವಾಗಿ ಅವನನ್ನೇ ಕೇಳಿದಳು. ಅವನ ಮಾತು ಕೇಳಿ ಜೀವನ್ ಹಾಗೂ ಸಂಪತ್ ಇಬ್ಬರಿಗೂ ತಡವರಿಸುವ ಹಾಗೆ ಆಗಿತ್ತು. ಪ್ರಾಕ್ಟೀಸ್ ಮಾಡುವಾಗ ತಾನು ಸಂಪತ್ನನ್ನು ಸಂಪತ್ತೆಂದೇ ಕರೆದಿದ್ದು ನೆನಪು ಮಾಡಿಕೊಂಡ ಜೀವನ್ಗೆ ಏನು ಹೇಳಬೇಕು ಎನ್ನುವುದು ತೋಚದೆ ಸಂಪತ್ ಮುಖ ನೋಡಿದನು. ಆಗ ಸಂಪತ್, ಏಯ್ ಏನೇ ನಿಂದು, ಏನೇನೋ ಪ್ರಶ್ನೆ ಕೇಳಿ ತಲೆ ತಿಂತಾ ಇದ್ದೀಯಾ, ಅದು ಸಂಪತ್ತಲ್ಲ ಸಖತ್ ಅಂತ ಅಂದಿದ್ದು, ಹಾಗಂದ್ರೆ ಸಖತ್ತಾಗಿ ಆಡಿದೆ ಅಂತ ಅರ್ಥ, ಅರ್ಧಂಬರ್ಧ ಕೇಳಿಸಿಕೊಳ್ಳೋದು, ಇಲ್ಲಿ ಬಂದು ನಮ್ಮ ತಲೆ ತಿನ್ನೋದು, ಸುಮ್ಮನೆ ಹೋಗೇ ಇಲ್ಲಿಂದ, ನಾವು ಆಮೇಲೆ ಬರ್ತೀವಿ ಎಂದು ಸಿಡುಕಿದಾಗ, ಹೌದಾ, ಇವನು ಹಾಗೆ ಅಂದಿದ್ದ, ನಾನೇ ತಪ್ಪಾಗಿ ಕೇಳಿಸಿಕೊಂಡೆ ಅನ್ನಿಸುತ್ತೆ ಎಂದು ತಲೆ ಕೆರೆದುಕೊಂಡವಳು ನಂತರ, ಅದಕ್ಕೆ ಯಾಕೆ ಮೈ ಮೇಲೆ ದೆವ್ವ ಬಂದವನ ಹಾಗೆ ಆಡ್ತೀಯಾ, ಆಯಿತು ಬಿಡು, ಏನೋ ಒಂದು ಎಂದು ರೇಗಿಕೊಂಡೇ ಅಲ್ಲಿಂದ ಹೋಗಿದ್ದಳು. ಅವಳು ಅಲ್ಲಿಂದ ಹೋದ ಮೇಲೆ ದೊಡ್ಡದಾದ ನಿಟ್ಟುಸಿರು ಬಿಟ್ಟಿದ್ದರು ಇಬ್ಬರು.